ಹೆಸರಾಂತ ನಾಯಕ ನಟ, ಬುದ್ಧಿವಂತ ನಿರ್ದೇಶಕ, real star, super star Upendra ಅವರು ಗೌರಿ ಸಿನಿಮಾದ ಚಿತ್ರತಂಡದ ಜೊತೆಗೆ ಅವರು ಕೂಡ ಭಾಗಿಯಾಗಿದ್ದಾರೆ, ಶುಭಾಶಯವನ್ನ ತಿಳಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಜೋಡಿ ಬಗ್ಗೆ ಎಲ್ರಿಗೂ ಗೊತ್ತು. ಐಶ್ವರ್ಯ ಸಿನಿಮಾ ಎಲ್ಲರೂ ನೋಡಿದ್ರಲ್ವಾ? ಐಶ್ವರ್ಯ ಸಿನಿಮಾದಲ್ಲಿ ದೀಪಿಕಾ ಪಡುಕೋಣ್ ಅವರಿಗೆ ಅವ್ರನ್ನ ಲಾಂಚ್ ಮಾಡಿದ್ದು ನಮ್ಮ ಸ್ಟೈಲಿಶ್ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಅವರು. ಆ ಸಿನಿಮಾದ ಹಾಡುಗಳನ್ನ ಯಾರು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವರಿಬ್ಬರ ಫ್ರೆಂಡ್ಶಿಪ್ ಅಂತದ್ದು. ಹಾಗಾಗಿ ಗೌರಿ ಸಿನಿಮಾದ ಒಂದು ಪ್ರಮೋಷನ್ ಅಲ್ಲಿ ಚಿತ್ರಕ್ಕೆ ಶುಭ ಹಾರೈಸೋದಕ್ಕೆ ಇದೀಗ ಉಪೇಂದ್ರ ಸರ್ ಇದ್ದಾರೆ. ಉಪ್ಪಿ ಸರ್, ನಿಮಗೆ ಎಲ್ಲರ ಪರವಾಗಿ, ಗೌರಿ ಚಿತ್ರತಂಡದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ ಇಲ್ಲಿ ಬಂದಿರೋದಕ್ಕೆ. ಆಗಸ್ಟ್ ಹದಿನೈದನೇ ತಾರೀಕು ನಮ್ಮ ಗೌರಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಮ್ಮ ಇಡೀ ಕನ್ನಡ ಸಿನಿಮಾ ಇಂಡಸ್ಟ್ರಿ ನಮಗೆ ಅಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಾರೆ, ನಮ್ಮ ಕನ್ನಡ ಜನರು ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಇಷ್ಟು ಇದಕ್ಕಿಂತ ಜಾಸ್ತಿ ನಾನೇನು ಕೇಳಕ್ಕೆ ಕೇಳಕ್ಕಾಗಲ್ಲ. ಇದು ತುಂಬಾ ಗ್ರೇಟ್ ನನಗೆ. ಇವತ್ತು ನನ್ನ ಮೊ- ನನ್ನ ಮೋಸ್ಟ್ ಫೇವ್ರೆಟ್ ಡೈರೆಕ್ಟರ್ ನಮ್ಮ ಅಪ್ಪಾಜಿ ಹಾಗೂ ನನ್ನ ಆಲ್ಮೋ ಡೆಫಿನೆಟ್ಲಿ ಮೋಸ್ಟ್ ಫೇವ್ರೆಟ್ ಡೈರೆಕ್ಟರ್ ನಮ್ಮ ಉಪ್ಪಿ ಸರ್, ನಮ್ಮ ಟೂ ಮೋಸ್ಟ್ ಫೇವ್ರೆಟ್ ಡೈರೆಕ್ಟರ್ಸ್ ನನಗೆ ನನ್ನ ಮುಂದೆ ಇರೋ ನನಗೆ I feel great. Uppi sir ಅವ್ರ ಸಿನಿಮಾಗಳು ನಾನು ನೋಡಿ ಇನ್ನೂ ರಿಕವರ್ ಆಗಿಲ್ಲ, ಅಷ್ಟು ಮೈಂಡ್ ಬ್ಲೋಯಿಂಗ್ ಇರುತ್ತೆ. ಸರ್ ಜೊತೆ ಒಂದೆರಡು ಮಾತಾಡಿದ್ರೆ ನನಗೆ ಆ ಎಕ್ಸ್ಪೀರಿಯನ್ಸ್ ತುಂಬಾ ಗ್ರೇಟ್ ಅನ್ಸುತ್ತೆ. ಇವತ್ತು ನಮ್ಮ ಸಿನಿಮಾಗೆ ಬಂದು ಪ್ರಮೋಷನ್ ಮಾಡ್ತಾ ತುಂಬಾ ಖುಷಿ ಆಗ್ತಾ ಇದೆ. ಅವರೆಲ್ಲ ಸಿನಿಮಾ ಫ್ಯಾನ್ ನಾನು. ಸೊ thank you sir ಇವತ್ತು ಬಂದಿರೋದಕ್ಕೆ, thank you so much. ದಯವಿಟ್ಟು ಎಲ್ಲರೂ ನಮ್ಮ ಗೌರಿ ಸಿನಿಮಾ ನೋಡಿ. ನಾನು ಸಾನ್ಯ ಅವ್ರು ಹೊಸ ಕಲಾವಿದ್ರು, ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ ಸಪೋರ್ಟ್ ಕೇಳಕ್ ಬಂದಿದೀವಿ. Thank you so much. Janhvi ma'am.
ಏನ್ ಹೇಳ್ತೀರಿ?
ಮೊದಲನೇದಾಗಿ ಉಪ್ಪಿ ಸರ್, ಆ, ನಮ್ಮ ಚಂದನವನದ ಅಷ್ಟೇ ಅಲ್ಲ ಸರ್, ಇಡೀ ಭಾರತದ ವಿಶಿಷ್ಟವಾದ ರತ್ನ ನೀವು. ಯಾಕಂದ್ರೆ ಆಮ್, ನಿಮ್ಮ ಬುದ್ಧಿವಂತಿಕೆಯಿಂದ ಐಶ್ವರ್ಯವನ್ನ ತಮ್ಮೆತ್ತ ಸೆಳೆದುಕೊಳ್ತೀರಾ ಪ್ರತಿಯೊಂದು ಸಿನಿಮಾಯಿಂದ, ನಿಮ್ಮ ನಿರ್ದೇಶನದಿಂದ, ನಿಮ್ಮ ನಟನೆಯಿಂದ. ನಿಜವಾಗ್ಲೂ ನೀವಿವತ್ತು ಬಂದು ನಮ್ಮ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ ಭಾಗಿಯಾಗಿರೋದು, ಆ ವಿಚಾರನ ಸರ್ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟೆ ಸರ್. ಬಟ್ ನೀವು ತುಂಬಾ ದೊಡ್ಡ ಸ್ಫೂರ್ತಿ ಸರ್. ಯಾಕಂದ್ರೆ ನಮ್ಮ ನಮ್ಮ ತನವನ್ನ ನಾವು ಎಲ್ರ ಮಧ್ಯನೂ ಕಳ್ಕೊಂಡ್ಬಿಡ್ಬೋದು, ಆದ್ರೆ ನಿಮ್ಮನ್ನ ನೋಡಿದ್ರೆ ನಮ್ಮ ತನವನ್ನು ನಾವು ಉಳಿಸ್ಕೊಂಡ್ರೆ ಮಾತ್ರ ಉತ್ತುಂಗಕ್ಕೆ ಹೋಗಕ್ ಸಾಧ್ಯ ಅಂತ ತಿಳಿಸ್ಕೊಟ್ಟಿದ್ದೀರಾ. Thank you so much sir. ನನಗೆ ಇವರ ಟ್ರೂ ಟ್ರೂ ಇನ್ಸ್ಪಿರೇಷನ್. ನಿಮ್ಮ ಮಾತಾಗಿರ್ಲಿ ಅಥವಾ ನಿಮ್ಮ ಬರವಣಿಗೆ ಆಗಿರ್ಲಿ. ಮತ್ತೊಂದು ಉಪ್ಪಿ ಸರ್ ಯಾವತ್ತೂ ಎಲ್ಲೂ ಕೂಡ ಮತ್- ಮತ್ತೆ ಹುಟ್ಟು ಬರಕ್ಕಾಗಲ್ಲ. So you're an icon. And Indrajit Lankesh sir, thank you so much. First ನಮ್ಗೆ ಐಶ್ವರ್ಯ ಅಂತ ಒಂದು ಐಕಾನಿಕ್ ಮೂವಿ ಕೊಟ್ರಿ. ಇವಾಗ ನಮ್ಗೆ ಗೌರಿ ಅಂತ ನನಗೊಂದು ವೇದಿಕೆ ಹಾಕಿದ್ದೀರಾ, ಆ, ನನಗೊಂದು ರೆಡ್ ಕಾರ್ಪೆಟ್ ಹಾಕೊಟ್ಟಿದ್ದೀರಾ ನೀವು. ಆ, ನಾನು ಇದನ್ನ ನನ್ನ ಕರ್ತವ್ಯವನ್ನ, ನನ್ನ ಜವಾಬ್ದಾರಿಯನ್ನ ನಿರ್ವಹಿಸಿದ್ದೀನಿ ಅಂತ ಭಾವಿಸ್ತೀನಿ.
ಮಾತಾಡ್ತೀನಿ, ಆದ್ರೆ ನೀವು ಬರಕ್ಕಿಂತ ಮುಂಚೆ ಎಲ್ರು ನನಗೆ ಹೇಳಿದ್ದಾರೆ, ಉಪ್ಪಿ ಸರ್ ಹುಕ್ ಸ್ಟೆಪ್ ಇದೆಯಲ್ಲ ಸರ್ ಫೇಮಸ್, ಅದನ್ನ ನೀವು ಸಮರ್ಜಿತ್ ಅವ್ರ ಜೊತೆಗೆ ಮಾಡ್ಬೇಕು ಅಂತ.
ಇಲ್ಲ.
Sir, old is gold sir, ಅದು ಹಳೇದಾಗಿದ್ಯಾ? ಮಾಡ್ಬೇಕಲ್ವಾ ಈಗ?
ಇಲ್ಲಪ್ಪ, ನೀವೆಲ್ಲ ನೀವೆಲ್ಲ ಹೊಸ ಜನರೇಷನ್. ಹಾ, ನೋಡಿ, ಈ ತರ ನಾವ್ ಇವ್ರು ನೋಡಿ ನಾವು ಕಲಿಬೇಕು. ಇನ್ನು ನಮ್ದು ಹಳೆ ಸ್ಟೆಪ್ಗಳು ನೋಡ್ಕೊಂಡು ಏನಿದು? ಹಾ.
Sir, old is gold sir.
ಇನ್ನೊಂದು ಉಪ್ಪಿ ಸರ್ ಒಂದು ರಿಕ್ವೆಸ್ಟ್ ಇದೆ. ಉಪ್ಪಿ ಸರ್ ಜೊತೆ ಸಮರು ಟೈಮ್ ಬರುತ್ತೆ, ಟೈಮ್ ಬರುತ್ತೆ, ಈಗ ಒಂದು ಸ್ಟೆಪ್ ಹಾಕ್ಬೇಕು ಸರ್ ಈಗ, ಪ್ಲೀಸ್, ನನಗೋಸ್ಕರ please.
I wake up every minute with a fever dreams. I push my mind to a limit where it needs to feed. I work blind, got vision I don't need to see. I'm picking mind over matter, I believe in me. I need to find more hours in the day to breathe. Need to find more power in the way I be. And when my mind turns sour with the painful scenes, I need to scream out loud, I can't stop me. I wanna be the greatest like Rocky. You know I leave them all hating like a hobby. I'm out here making moves like a lobby. And if you ain't with me, it's your loss. See, I got my mind on the facts, I'm a python, grab what I like real fast. Choke until I have everything I attack, everything that I lack, everything that I want, and I see, matter of fact.
Cause I'm my own worst enemy. Only if I let it be. I can control anything if I can just think carefully. I control my destiny.
Sir, super.
Keep up in
Uppi has got his own style always. Super, super, super. ಅವ್ರ ಸ್ಟೈಲ್ ಕ್ರಿಯೇಟ್ ಮಾಡೋರು. Thank you sir.
Okay, ನಾನ್ ಮಾತಾಡ್ಸ್ಬಿಡ್ತೀನಿ ಇವಾಗ ಉಪ್ಪಿ ಸರ್ನ. ಉಪ್ಪಿ sir, thank you. Indrajit sir, ಮತ್ತೆ ನಿಮ್ಮ ಸ್ನೇಹ ಎಂತದ್ದು ಅನ್ನೋದನ್ನ ನಾವು ನೋಡಿದೀವಿ. ಇಷ್ಟು ವರ್ಷಗಳ ಜರ್ನಿ, ಈಗ ಇವರ ಮಕ್ಕಳ ಹೊಸ ಜರ್ನಿ ಆರಂಭ ಆಗಿದೆ, ಸಮರ್ಜಿತ್ ಹಾಗೂ ಸಾನ್ಯಾ. ಅವರಿಬ್ಬರಿಗೆ ನೀವು ವಿಶ್ ಮಾಡೋದಕ್ಕೆ ಬಂದಿದ್ದೀರಾ. First of all, thank you, thank you very much.
ಒಂದೇ ಒಂದು ಫಸ್ಟ್ ಸ್ಟಾರ್ಟ್ ವಿತ್ ಇವ್ರ ಇವರಿಂದನೇ ಸ್ಟಾರ್ಟ್ ಮಾಡ್ತೀನಿ. ಇವ್ರ ಫಾದರ್ ಇಂದ ಸ್ಟಾರ್ಟ್ ಮಾಡ್ಬೇಕು ಆಕ್ಚುಲಿ. ಲಂಕೇಶ್ ಅವರು, ನಿಮ್ಗೆಲ್ಲ ಗೊತ್ತಿಲ್ಲ, ಲಂಕೇಶ್ ಅಂದ್ರೆ ಒಂದು ಫೈರ್ ಬ್ರ್ಯಾಂಡ್ ಇದ್ದಂಗೆ. ಅಂತವರ ಸುಪುತ್ರ ಇವರು ಇಂದ್ರಜಿತ್ ಅವರು. ಇವ್ರು ಯಾವ ಲೆವೆಲ್ ಪ್ಲಾನ್ ಮಾಡ್ತಾರೆ ಅಂದ್ರೆ, ಆಮೇಲೆ ಇನ್ನೊಂದೇನಂದ್ರೆ ಅವ್ರ ಹ್ಯಾಂಡ್ ಗೋಲ್ಡನ್ ಹ್ಯಾಂಡ್ ಅಂತ. ಇವರು ದೀಪಿಕಾ ಪಡುಕೋಣೆಗೆ ಇಲ್ಲಿ ಕರ್ಕೊಂಡ್ಬಂದು ಫಸ್ಟ್ ಟೈಮ್ ಒಂದು ಬ್ರೇಕ್ ಕೊಟ್ರು. ಅವ್ರು ಇವಾಗ ಎಲ್ಲಿದ್ದಾರೆ ಹೇಳಿ? ಇಂಟರ್ನ್ಯಾಷನಲ್ ಸ್ಟಾರ್ ಆಗ್ಬಿಟ್ಟಿದ್ದಾರೆ. ಆಮೇಲೆ ನೋಡಿ, ಇವ್ರ ಮಗ, ಇವನು ಯಾವ್ದಾರ ದೃಷ್ಟಿಲಿ ಇಲ್ಲಿ ಇರ್ತಾನೆ ಅನ್ಸುತ್ತೆ. ಇವನು ಮೋಸ್ಟ್ಲಿ ಬಾಲಿವುಡ್, ಹಾಲಿವುಡ್ ಹೋಗೋ ತರ ಇದ್ದಾನೆ ಇವನು. ಕರೆಕ್ಟ್ ತಾನೆ?
ಇರಿಸ್ಕೊಳಕ್ಕೆ ನಿಮ್ ಕೈಲಿ ಸಾಧ್ಯ ಇದೆ, ಓಕೆನಾ? ಕೇಳಿ, ಸುಮ್ನೆ ಇಲ್ಲಿ ನೋಡ್ಬಿಟ್ಟು ಚಪ್ಪಾಳೆ ತಟ್ಟಕ್ಕೂ ಯೋಚನೆ ಮಾಡ್ತಾ ಇದ್ದೀರಾ? ಚಪ್ಪಾಳೆ ತಟ್ಟಿ ಎಂಜಾಯ್ ಮಾಡಿ. ಆಮೇಲೆ ನೋಡಿ, ಈ ಜನರೇಷನ್ ಈ ತರ ಇಂಥ ಅದ್ಭುತವಾದ ಪೇರ್ಗಳು ನಮ್ಮ ಕನ್ನಡ ಇಂಡಸ್ಟ್ರಿ ಉಳ್ಕೊಬೇಕು ಅಂದ್ರೆ ನೀವುಗಳೆಲ್ಲ ನಿಮ್ಗಳ ಕೈಲಿ ಮಾತ್ರ ಸಾಧ್ಯ ಇವನ್ನೆಲ್ಲ ಇರಿಸ್ಕೊಳಕ್ಕೆ. ಇರ್ಸ್ಕೊಂತೀರಾ? ಏನಪ್ಪಾ ಎಲ್ಲ ಇರಿಸ್ಕೊಂತೀರಾ ಇವ್ರನ್ನ? ನೋಡ್ಬೇಕು ಚಿತ್ರ, ಓಕೆನಾ? ಈ ಮುಂದಿನ ಜನರೇಷನ್ ಹೀರೋಗಳು ನಮ್ಮ ಕನ್ನಡ ಹೀರೋಗಳು ಹಿಂಗಿರ್ಬೇಕು. ಆಮೇಲೆ ನನಗೆ ಅನ್ಸಿದ್ದೇನಂದ್ರೆ, ಇವ್ರನ್ನ ನೋಡಿದಾಗ ಆ ಬ್ಯೂಟಿ ಸ್ಮಾರ್ಟ್ನೆಸ್ ಎಲ್ಲ ಎಲ್ಲಿ ಬರುತ್ತೆ ಗೊತ್ತಾ? ಎಲ್ಲಿ ಬರುತ್ತೆ ಹೇಳಿ? ಇನ್ನೋಸೆನ್ಸ್ ಅಲ್ಲಿ ಆ ಮುಗ್ಧತೆ ಇದೆಯಲ್ಲ, ಅದೇ ಬ್ಯೂಟಿ. ನೋಡಿ ಮುಖ ನೋಡಿ, ಎಷ್ಟು ಇನ್ನೋಸೆಂಟ್ ಆಗಿದೆ ನೋಡಿ ಹುಡುಗಿ ನೋಡಿ. ಬಟ್ ಈ ಹುಡುಗಿ ಬಹಳ ಬಹಳ ಸೂಪರ್ ಆಗಿ ಮಾತಾಡ್ತೀಯ ಮಾಡಿ. ಏನ್ ಮಾತಾಡ್ತೀಯ ನಿಜವಾಗ ಆಶ್ಚರ್ಯ ಆಯ್ತು. ಫಸ್ಟ್ ಸಿನಿಮಾ ಅಂದ್ರೆ ನಂಬಕ್ಕಾಗ್ತಾ ಇಲ್ಲ. ಸೂಪರ್. ಏನಪ್ಪಾ ಇವರಿಗೆ ನಾನೆಲ್ಲ ವಿಶ್ ಮಾಡೋದು, ನೀವೆಲ್ಲ ವಿಶ್ ಮಾಡ್ಬೇಕು, ಓಕೆನಾ? ಮಾಡ್ತೀರಾ? ಖಂಡಿತ ತಾನೆ? First day first show, okay. U U I U I ಅಂತ ನಾನು ಸಿನಿಮಾ ಮಾಡಿದ್ದೀನಿ, ಅದು ಸದ್ಯದಲ್ಲೇ ರಿಲೀಸ್ ಆಗುತ್ತೆ ನೋಡಿ. ಇಂಥ ಪಿಕ್ಚರ್ ನೋಡಿದಾಗ ನಮಗೂ ಖುಷಿ ಆಗುತ್ತೆ, ಇನ್ನೊಂದು ಸಿನಿಮಾ ಮಾಡೋಣ ಅಂತ. ಓಕೆ, ಅದಕ್ಕೆಲ್ಲ ಕಾರಣ ನೀವು, ಓಕೆನಾ? I like it, I like it. ಕಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ತಲೆ ಇರುವವರೆಗೂ ಶಿಲೆ ಕಾಣುವುದಲ್ಲವೇ ಕಲೆಯಲ್ಲಿ ಕಾಣುವುದು ಕಾಂತ. ಓಕೆ, ಒಳ್ಳೇದಾಗ್ಲಿ ತುಂಬಾ. ಆಮೇಲೆ ಇಂದ್ರಜಿತ್ ಅವ್ರ ಕೈಲಿ ಮಾತ್ರ ಸಾಧ್ಯ ಈ ತರ ಎಲ್ಲ ಶೋಮ್ಯಾನ್ ಅಂತಾನೆ ಹೇಳ್ಬೇಕು ನಿಮ್ಗೆ. ಕನ್ನಡ ಇಂಡಸ್ಟ್ರಿ ಇದೆಲ್ಲ ನೋಡ್ಬೇಕಂದ್ರೆ ಇವ್ರೊಬ್ಬರ ಕೈಲೇ ಸಾಧ್ಯ. ಈ ತರ ಜಗ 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 ಅಂತ ಬೇರೆ ಲೋಕ ಕರ್ಕೊಂಡು ಹೋಗ್ತಾರೆ. ಸಿನಿಮಾನು ಹಂಗೆ ಮಾಡಿರ್ತಾರೆ, ಜ್ಞಾಪಕ ಇಟ್ಕೊಳ್ಳಿ, ಓಕೆನಾ? ಶೋನೇ ಹಿಂಗ್ ಮಾಡಿದಾರಂದ್ರೆ ಸಿನಿಮಾ ಹೆಂಗ್ ಮಾಡಿರ್ಬೋದು. ನೀವೆಲ್ಲ ನೋಡಿ, ನಿಮ್ಮ ಆಶೀರ್ವಾದ, ನಿಮ್ಮ ಎನ್ಕರೇಜ್ಮೆಂಟ್ ತುಂಬಾ ತುಂಬಾ ಇಂಪಾರ್ಟೆಂಟ್, ಓಕೆನಾ? ಚೆನ್ನಾಗೂ ಆಕ್ಟ್ ಮಾಡಿದಾನೆ, ಚೆನ್ನಾಗೂ
Sir, U I U I title ಅದು ಏನು ಅಂತ ನೀವು ಹೇಳಬೇಕು ಜನಕ್ಕೆ. What does it mean U I title ಅದು? ಮತ್ತೆ ನಾನು ಈ ಒಂದು ಕಾಣಿಕೆ ಕೊಡ್ತಾ ಇರೋದು ಒಂದು ಉಪೇಂದ್ರ ಸರ್ಗೆ ಎ ಐ ಮಾಡಿ, ಯು ಐ ಅಲ್ಲ ಎ ಐ, ಅದು ಅವರು ಇಷ್ಟ ಆಗುತ್ತೆ ಅನ್ಸುತ್ತೆ, ಓಪನ್ ಮಾಡಿ ನೋಡ್ಬೇಕು. ಅವ್ರಿಗೆ ಒಂದು ಸಣ್ಣ ಕಾಣಿಕೆ, ಯಾಕಂತಂದ್ರೆ ಅವರು ನಡೆದು ಬಂದ ದಾರಿ, ಅವ್ರ ಹಿಂದೆ ಇದ್ದಿದ್ದು, ಅವ್ರ ಈ ಜಗತ್ತಿಗೆ ತಂದಿದ್ದು ಯಾರು ಅಂದ್ರೆ ಈ ಚಿತ್ರದಲ್ಲಿದೆ.
ಎ ಅವ್ರ ತಾಯಿ ಜೊತೆ ಒಂದು ಎ ಪಿಕ್ಚರ್. ಎ ಅಂದ್ರೆ ಅಮ್ಮ, ಐ ಅಂದ್ರೆ ಇಂಟೆಲಿಜೆನ್ಸ್, ಅಮ್ಮ ಇಂಟೆಲಿಜೆನ್ಸ್ ಅಂತ. You I ಅಂದ್ರೆ ಏನು ಸರ್?
You I ಅಂದ್ರೆ ನೀವ್ ಹೇಳ್ಬೇಕಪ್ಪ, ನಾನು ಹೇಳಬಾರ್ದು ಆಕ್ಚುಲಿ. ಆ your intelligence, you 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 ನಿಮ್ಮಿಂದ ನಾನಷ್ಟೇ, ನೀವಿದ್ರೆ ನಾನು. ಕರೆಕ್ಟಾ? <laughs> Okay okay, thank you.
You ಅಂದ್ರೆ ನೀವು, ನೀವಿದ್ರೆ ಇವರು ಐ.